ಮೇಡಮ್ ನಮಸ್ತೆ.
ನಮಸ್ಕಾರ ಸರ್.
ಮೇಡಮ್ ನಿಮ್ಮ ಹೆಸರು ಮೇಡಮ್?
suma ಅಂತ.
suma. ಮೇಡಮ್ ನಿಮ್ಮ ಸಂಘಟನೆ ಹೆಸರು ಮತ್ತು ಸಂಘಟನೆಯ ನಿಮ್ಮ ಒಂದು ಕಿರು ಪರಿಚಯ ಮಾಡ್ಕೊಳ್ಳಿ ಮೇಡಮ್.
ನನ್ನ ಹೆಸರು suma ಅಂತ. ನಮ್ಮ ಸಂಘಟನೆ ಹೆಸರು ಬಂದು ಚಾಲಕ ರಣರಂಗ ಚಾಲಕರ ಸೇನಾ ಟ್ರಸ್ಟ್ ಅಂತ. ನಾವು ಸಂಘಟನೆ ಮಾಡಿಲ್ಲ, ಟ್ರಸ್ಟ್ ಮಾಡಿದ್ದೀವಿ. ಏನು ಅಂದರೆ ಸೇವೆ ಚಾಲಕರಿಗಾಗಲಿ ಮತ್ತು ಈ ಫುಟ್ಪಾತ್ಗಳಲ್ಲಿ ಮಲ್ಕೊಂಡು ಅನ್ನ ಏನೂ ಇರಲ್ಲ ಅಂಥವ್ರಿಗೆಲ್ಲ ಸಹಾಯ ಮುಂದು ಮುಂದಿನ ಕಾಲದಲ್ಲಿ ಮಾಡಬೇಕು ಅನ್ನೋದಕ್ಕೋಸ್ಕರ ಆ ಒಂದು ಚಿಕ್ಕದಾಗೆ ಟ್ರಸ್ಟನ್ನ ಓಪನ್ ಮಾಡ್ಕೊಂಡಿದ್ದೀವಿ ನಾವು.
ಹಾಂ,
ಓಪನ್ ಮಾಡಿ ಒಂದು ಎರಡು ತಿಂಗಳಾಗಿದೆ ನಮ್ಮ ಟ್ರಸ್ಟ್ ಓಪನ್ ಆಗಿ.
ಓಕೆ ಮೇಡಮ್.
ಹಿಂದೆ ಇದ್ದಂಥ ಸಂಘಟನೆ ಬಂದು ಬೆಂಗಳೂರು ಆಟೋ ಸೇನೆ. ಈ ಎರಡು ವರ್ಷ ಕಾಲ ನಾನು ಅಲ್ಲಿ ನನ್ನ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ರಾಜ್ಯ ಮಹಿಳಾ ರಾಜ್ಯ ಅಧ್ಯಕ್ಷರಾಗಿ ಘಟಕ ಮಹಿಳಾ ಘಟಕಕ್ಕೆ
ಅಲ್ಲಿ ಸೇವೆ ಸಲ್ಲಿಸಿದ್ದೀರಾ ನೀವು?
ಹಾಂ ಸಲ್ಲಿಸಿದ್ದೀನಿ,
ಇವಾಗ ನೀವು ಇಂಡಿಪೆಂಡೆಂಟ್ ಆಗಿ ಬಂದು ಎರಡು ತಿಂಗಳಿಂದ ಒಂದು ಸಂಘಟನೆ ಬದಲು ಟ್ರಸ್ಟ್ ಮಾಡಿದ್ದೀರಾ.
ಹಾಂ ಮಾಡ್ಕೊಂಡಿದ್ದೀನಿ.
ಹಾಂ, ಇದಕ್ಕೆ ಮೇಡಮ್ ಈ ಈ ಟ್ರಸ್ಟಲ್ಲಿ ಆಟೋ ಚಾಲಕರನ್ನೇ ಸೇರಿಸ್ಕೊಂಡಿದ್ದೀರಾ ಅಥವಾ ನೀವು ಯಾರನ್ನ ಸೇರಿಸ್ಕೊಂಡಿದ್ದೀರಾ ಮೇಡಮ್ ಮೆಂಬರ್ಶಿಪ್ ಆಗಿ?
ಆಟೋ ಚಾಲಕರೇ.
ಹಾಂ, ಎಷ್ಟು ಜನ ಮೆಂಬರ್ಶಿಪ್ ಇದ್ದಾರೆ ಮೇಡಮ್ ನಿಮ್ಮ ಆಟೋ?
ಈಗೊಂದು ಇನ್ನೂ I D card ಶುರು ಮಾಡಿಲ್ಲ ನಾವು, ಆದರೆ ಇನ್ನೂರು ಜನ ಇದ್ದಾರೆ,
ಇನ್ನೂರು ಜನ ಇವಾಗ ಸದ್ಯಕ್ಕಿದ್ದಾರೆ ಮೇಡಮ್.
ಇನ್ನೂರು ಜನ ಇದ್ದಾರೆ.
ಹಾಂ, ನಿಮ್ಮ ಸಂಘ ಈಗ ಒಂದು ಟ್ರಸ್ಟ್ ಮಾಡಿದ್ದೀರಲ್ಲ ಮೇಡಮ್, ನೀವು ಮೇನ್ ಇವಾಗ ಹೇಳಿದ್ರಿ ಈ ಫುಟ್ಪಾತಲ್ಲಿ ಯಾರು ಊಟ ನೀರು ಇಲ್ಲದೆ ತುಂಬ ಕಷ್ಟಪಡ್ತಿರ್ತಾರೆ, ಅವರ ಒಂದು ಏಳಿಗೆಗೆ ಅಥವಾ ಅವ್ರು ಸಹಾಯ ಮಾಡೋಕ್ಕೋಸ್ಕರ ಮಾಡಿರೋ ಟ್ರಸ್ಟ್ ಅಲ್ಲ ಮೇಡಮ್ ನಿಮ್ಮದು?
ಹಾಂ ಹಾಂ ಹೌದು
ಈಗಾಗಲೇ ಪ್ರ ಸಹಾಯ ಕಾರ್ಯಗಳೆಲ್ಲ ಸ್ಟಾರ್ಟ್ ಮಾಡಿದ್ದೀರಾ ಅಥವಾ ಯಾವ ರೀತಿ ಮೇಡಮ್?
ಸರ್. ಅದಕ್ಕೆ ಇವಾಗ ಒಂದು ಹೆಜ್ಜೆ ಇಕ್ಕಿದ್ದೀವಿ. ಆಫೀಸು ಫಸ್ಟು ನಾವು ಒಂದು ಸ್ಥಳ ಬೇಕು ನಮಗೆ, ಏನೇ ಒಂದು ಮೀಟಿಂಗ್ ಬೇಕು ಅಂದರೆ. ಈಗ ಅದು ಆಫೀಸ್ ಮಾಡಿದ್ಮೇಲೆ ಮತ್ತೆ ಪ್ರತಿಯೊಬ್ಬರು ನಮ್ಮ ಪದಾಧಿಕಾರಿಗಳು ಏನು ಒಂದು ಮೂವತ್ತು ಜನ ಇದ್ದಾರೋ ಅವರೆಲ್ಲ ದಿನಕ್ಕೆ ಇಷ್ಟು ಅಂತ ಅಮೌಂಟು ನಾವು ಡೈಲಿ ಊಟ ವ್ಯವಸ್ಥೆ ಮಾಡಬೇಕು ಒಂದು ಐವತ್ತು ಜನಕ್ಕೆ ಸ್ಟಾರ್ಟಿಂಗಿಂದ ಅಂತ ಅಂದ್ಕೊಂಡಿದ್ದೀವಿ. ನಮ್ಮಲ್ಲಿರೋ ಪದಾಧಿಕಾರಿಗಳು ಮೂವತ್ತು ಜನ ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ ನಮಗೆ. ಈ ಆಫೀಸ್ ಆಗಿದ್ದ ತಕ್ಷಣ ಅದನ್ನು ಆಂದೋಲನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಮೇಡಮ್ ಈಗ ಟ್ರಸ್ಟ್ ಅಂತ ಬಂದರೆ ಇವಾಗ ನೀವು ಕೇವಲ ಆಟೋ ಡ್ರೈವರ್ಗಳನ್ನ ಮಾತ್ರ ಮೆಂಬರ್ ಮಾಡ್ಕೋತೀರಾ ಅಥವಾ ಜ ಈಗ ಸುಮಾರು ಜನ ಮೇಡಮ್ ಸಮಾಜ ಸೇವೆ ಮಾಡಬೇಕು ಅನ್ನೋ ಕನಸಿರುತ್ತೆ, ಅವ್ರಿಗೆ ತಮ್ಮ ಹೆಸರು ಗುರುತಿಸ್ಕೊಳ್ಳೋದು ಬೇಡ ಅಂತ ಇರುತ್ತೆ, ಆ ಥರದವರೆಲ್ಲ ಸಿಕ್ಕಿದ್ರೆ ನೀವು ನಿಮ್ಮ ಟ್ರಸ್ಟ್ಗೆ ಸದಸ್ಯರನ್ನ ಮಾಡ್ಕೋತೀರಾ?
ಹ್ಞೂ ಹ್ಞೂ ಖಂಡಿತ ಸರ್. ಇದು ಆಟೋ ಚಾಲಕರಿಗೆ ಅಂತಲೇ ಮಾಡಿಲ್ಲ, ಪ್ರತಿಯೊಬ್ರಿಗೂ ಅಂತಲೂ ಮಾಡಿರೋದು. ಈ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಯಾರು ನಮ್ಮ ಟ್ರಸ್ಟಿಗೆ ಸಹಾಯ ಮಾಡ್ತೀವಿ ಮತ್ತು ಸೇವೆ ಮನೋಭಾವ ಯಾರಿಗಿದೆಯೋ ಅವ್ರು ಖಂಡಿತ ಬಂದು ನಮ್ಮ ಟ್ರಸ್ಟಲ್ಲಿ ಜಾಯ್ನ್ ಆಗ್ಬೋದು.
ಮೇಡಮ್ ಟ್ರಸ್ಟ್ ಅಂದಿದ್ದಕ್ಕೆ ಒಂದು ಮಾತು ಕೇಳ್ತೀನಿ ಮೇಡಮ್. ಈಗ ಬೆಂಗಳೂರಲ್ಲಿ ಅಥವಾ ಕರ್ನಾಟಕ ರಾಜ್ಯಾದ್ಯಂತ ಈ ಟ್ರಸ್ಟ್ ಹೆಸರಿನಲ್ಲಿ ಅನೇಕ ಮೋಸಗಳು ನಡೀತಾ ಇದೆ ಮೇಡಮ್. ನೀವು ಈ ಟ್ರಸ್ಟು ಅಂತ ಅಂದಾಗ ಅದಕ್ಕೆ ಒಂದು ರಿಜಿಸ್ಟ್ರೇಷನ್ ಇರಬೇಕು, ಒಂದು ಗೌರ್ಮೆಂಟಿಂದ ಪರ್ಮಿಷನ್ ತಗೊಂಡಿರಬೇಕು. ಏಕೆ ಅಂದರೆ ಮೇಡಮ್, ಒಂದಷ್ಟು ಜನ ಈ ಅನಾಥಾಶ್ರಮ ಮಾಡ್ತೀವಿ, ಟ್ರಸ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಸ್ವಯಂ ಸೇವೆ ಮಾಡ್ಕೋತಾ ಇರೋವಂಥ ಒಂದಷ್ಟು ವಿಷಯಗಳು ಬೆಳಕಿಗೆ ಬಂದಿವೆ. ಸೊ ಅದ್ರ ಬಗ್ಗೆ ನೀವೇನು ಸರ್ಕಾರದಿಂದ ಒಂದು ಲೈಸೆನ್ಸ್ ತಗೊಳ್ಳೋದು, ರಿಜಿಸ್ಟರ್ ಮಾಡೋದು, ಆ ಥರ ಏನಾದರೂ ಮುಂದಕ್ಕೆ ಇದೆಯಾ ಅಥವಾ ಈಗ ಮಾಡಿಸಿದ್ದೀರಾ ಮೇಡಮ್?
ಸರ್, ರಿಜಿಸ್ಟ್ರು ಮಾಡಿಸಿದ್ದೀವಿ ಸರ್, ಟ್ರಸ್ಟು ರಿಜಿಸ್ಟ್ರ್ ಆಗಿದೆ. ಮುಂದಕ್ಕೆ ನಾವು ಸೇವೆ ಮಾಡೋಕ್ಕೆ ಲೈಸೆನ್ಸ್ಗಳನ್ನ ನಾವು ಏನು ಸರ್ಕಾರದಿಂದ ಏನು ಟ್ರಸ್ಟಿಗೆ ಬೇಕಾದಂಥ ಡಾಕ್ಯುಮೆಂಟ್ಸ್ನೆಲ್ಲ ನಾವು ಪಕ್ಕ ರೆಡಿ ಮಾಡಿಕೊಂಡೇ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿರೋದು.
ಓಕೆ ಮೇಡಮ್, ಈಗ ಪ್ರೆಸೆಂಟ್ಲಿ ಇನ್ನೂರು ಜನ ಮೆಂಬರ್ಶಿಪ್ ಇದ್ದಾರೆ ಮೇಡಮ್.
ಹಾಂ, ಇದ್ದಾರೆ ಸರ್.
ಓಕೆ ಮೇಡಮ್, ಈಗ ಅದೇ ನಾ ಹೇಳ್ದಂಗೆ ಸಮಾಜ ಸೇವೆ ಮಾಡಬೇಕು ಅಂತ ಒಂದಷ್ಟು ಜನ ಅಂದ್ಕೊಂಡಿರ್ತಾರೆ ಮೇಡಮ್.
ಹ್ಞೂ
ಅವ್ರಿಗೆ ನೇರವಾಗಿ ಬರೋಕ್ಕೆ ಇಷ್ಟ ಇರಲ್ಲ.
ಹ್ಞೂ
ಅಂಥವ್ರು ಬರೋದಾದರೆ ನಿಮ್ಮ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು?
ಫೋನು ನಾವು ನಂಬರ್ ಹಾಕಿರ್ತೀವಿ, ಸೋಷಿಯಲ್ ಮೀಡ್ಯಾದಲ್ಲಿ ಆಲ್ರೆಡಿ ನಮ್ಮ ನಂಬರ್ ಇದೆ. ಖಂಡಿತ ಅದರಲ್ಲಿ ಅವರು ಫೋ ನಮಗೆ ಫೋನ್ ಮಾಡಿದ್ರೆ ಸಾಕು, ನಾವು ಕನೆಕ್ಟ್ ಆಗ್ತೀವಿ ಅವ್ರಿಗೆ.
ನಂಬರ್ ಹೇಳಿ ಮೇಡಮ್ ಇನ್ನೊಂದ್ಸತಿ, ಟ್ರಸ್ಟ್ ಹೆಸರು ಹೇಳ್ಬಿಟ್ಟು ನಂಬರ್ ಹೇಳಿ.
ಏಯ್ಟ್ ರಣರಂಗ ಚಾಲಕರ ಸೇನಾ ಟ್ರಸ್ಟು, suma ಅಂತ ರಾಜ್ಯಾಧ್ಯಕ್ಷರು. ನನ್ನ ನಂಬರ್ ಬಂದು eight double five triple three five nine two seven ಅಂತ.
ಓಕೆ, ಇದಕ್ಕೆ ಯಾರು ಬೇಕಾದರೂ ಬಂದು ಜಾಯ್ನ್ ಆಗ್ಬೋದು, ಸಹಾಯ ಮಾಡೋ ರೀತಿಲಿ ಸಹಾಯ ಮಾಡ್ಬೋದು ಮೇಡಮ್.
ಖಂಡಿತ ಸರ್.
ಹಾಂ, ಓಕೆ ಮೇಡಮ್. ಮತ್ತು ಈಗ ನೀವು ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀರಾ ಮೇಡಮ್?
ಸರ್, ನಾನೊಂದು ಏಯ್ಟ್ ಏಯ್ಟ್ ಇಯರ್ಸ್ ನೈನ್ ಇಯರಿಂದ ಆಟೋ ಓಡಿಸ್ತಾ ಇದ್ದೀನಿ.
ಬೆಂಗಳೂರಲ್ಲೇ ಓಡಿಸ್ತಾ ಇದ್ದೀರಾ ಮೇಡಮ್?
ಹಾಂ, ಬೆಂಗಳೂರೇ
ಹಾಂ, ಹೇಗಿದೆ ಮೇಡಮ್ ಆಟೋ ಚಾಲನೆ ಮಾಡಿಕೊಂಡು ಎಂಟು ವರ್ಷದಿಂದ ಯಾವ ಥರ ಅನುಭವದಲ್ಲಿದ್ದೀರಾ ನೀವು?
ಸರ್. ಈಗ ಒಂದು ಐದು ವರ್ಷದಿಂದ ಇದ್ದಿದ್ದು ಜೀವನ ನಮ್ಗೆ ಈಗಿಲ್ಲ.
ಕೊರೋನಾ ಮುಂಚೆ?
ಕೊರೋನಾ ಮುಂಚೆ ಜೀವನ ಸೂಪರಾಗಿತ್ತು, ಆಟೋ ಲೈನು ತುಂಬ ಅದ್ಭುತವಾಗಿತ್ತು. ಎಲ್ಲೋ ಹೋಗ್ತೀವಿ ನಾವು, ಒಂದು ಲೆವೆಲಿಗೆ ರೀಚ್ ಆಗ್ತೀವಿ ಅನ್ನೋದು ಒಂದು ನಂಬಿಕೆ ಇತ್ತು. ಕೊರೋನಾ ಬಂದು ಒಂಥರ ನಮಗೆ ಏಟಾಯಿತು. ಅದಾಗಿದ್ದು ನೆಕ್ಸ್ಟು ಈ ರ್ಯಾಪಿಡೋ ಅವರು ತುಂಬ ಏಟಾಗಿರೋದು ಅಂದರೆ ನಮಗೆ ರ್ಯಾಪಿಡೋ ಇಂದ.
ಹಾಂ ಮೇಡಮ್, ಈಗ ರಾಜ್ಯ ಸರ್ಕಾರದಿಂದ ಈಗ ಕಾಂಗ್ರೆಸ್ ಗೌರ್ಮೆಂಟ್ ಏನು ಬಂತು, ಅದು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಅಂತ ಮಾಡಿದ್ರು ಮೇಡಮ್. ಅದರಿಂದ ನಿಮಗೆ ಆಟೋ ಚಾಲಕರ ಸಮಸ್ಯೆ ಆಗಿದೆಯಾ ಮೇಡಮ್?
ಯಾರು ಸರ್ ಅಯ್ಯಪ್ಪನ ಕೊಡು ಅಂದವ್ರು ನಾವು ಕೊಡು ಅಂತ ಕೇಳಿದ್ವ ಫ್ರೀಯಾಗೆ? ನಮ್ಮ ದುಡ್ಡು ಕಿತ್ತು ನಮಗೆ ಕೊಡಬೇಕು ಅಂದ್ರೆ ಅಯ್ಯಪ್ಪನೇ ಬೇಕಾಗಿತ್ತು ಆ ಸೀಟಿ ಸೀಟಲ್ಲಿ ಕೂತ್ಕೊಳ್ಳೋಕೆ? ನಮ್ಮ ಹತ್ರಕ್ಕೆ ಇವಾಗ ನಮಗೆ ಫ್ರೀ ಕೊಟ್ಟಿದ್ದಾರೆ, ನಮ್ಮ ಯಜಮಾನ್ರಿಗೇನು ಫ್ರೀ ಕೊಟ್ಟಿಲ್ಲ, ನಮ್ಮ ಅಣ್ದಿರ್ಗೇನು ಫ್ರೀ ಕೊಟ್ಟಿಲ್ಲ. ಅವ್ರ ದುಡ್ಡೇ ತಾನೇ ಅಲ್ಲಿ ಹಾಕ್ತಾ ಇರೋದು. ತೆರಿಗೆ ಯಾರು ಸರ್ ಕಟ್ತಿರೋದು? ನಾವು ಕಟ್ಟಿರೋ ದುಡ್ಡು ನಮ್ಮ ಮನೆಯವ್ರು ಕೊಡ್ಬೇಕಂದ್ರೆ ಅವರೇ ಬೇಕಾಗಿತ್ತಾ ನಮ್ಮ ಜೋಬಿಂದ ಅಲ್ಲಿ ಕೊಡೋಕ್ಕೆ? ನಾವೇ ಕೊಡ್ತಿದ್ವಲ್ಲ
ಓಕೆ, ಅಂದರೆ ನಾನು ಹೇಳ್ತಾ ಇರೋದು ಮೇಡಮ್, ಆ ಫ್ರೀ ಉಚಿತ ಪ್ರಯಾಣ ಏನು ಕೊಟ್ಟಿದ್ದಾರೆ ಅದರಿಂದ ಆಟೋಗೆ ನಿಮಗೆ ಕಲೆಕ್ಷನ್ನಲ್ಲಿ ಅಥವಾ ನಿಮ್ಮ ಪ್ರತಿದಿನದ ಸಂಪಾದನೆಯಲ್ಲಿ ಅದಕ್ಕೆ ನಮಗೆ ಏಟ್ ಬೀಳ್ತಾ ಇದೆ ಮೇಡಮ್?
ಸರ್. ಇಲ್ಲಿ ಒಂದು ಐವತ್ತು ಪರ್ಸೆಂಟು ಸಿಟಿಲಿ ಏಟ್ ಬಿದ್ದಿದೆ ಫ್ರೀ ಬಸ್ಸು ಬಿಟ್ಟಿರೋದ್ರಿಂದ.
ಓಕೆ,
ಆದರೆ ನೀವು ಹಳ್ಳಿ ಕಡೆ ಹೋದರೆ ಖಂಡಿತ ಹಳ್ಳಿಯಲ್ಲಿರುವಂಥ ಈ ಏನು ಸೀಟ್ ಬಾಡಿಗೆ ಅಂತ ಹೊಡಿತಾರಲ್ಲ, ಅವ್ರಿಗೆ ತುಂಬ ಏಟಾಗಿದೆ. ಸುಮಾರು ಈ ಕನಕಪುರ ಈ ಕಡೆ ಸುಮಾ ದೊಡ್ಡಬಳ್ಳಾಪುರ ರೂಟು ಆ ಕಡೆ ಎಲ್ಲ ಹೋದರೆ ಸರ್, ಹಳ್ಳಿಗಳಿಂದ ಮೇನ್ ಮೇನ್ ರೋಡಿಂದ ಅವ್ರು ಹಳ್ಳಿಗೆ ಹೋಗೋಕ್ಕೆ ಬಸ್ಸಿಲ್ಲ. ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಸೀಟ್ ಬಾಡಿಗೆನೇ ಹೋಗೋದು. ಅವ್ರು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಸೀಟ್ ಬಾಡಿಗೆ ಹೋಗ್ತಾರೆ. ಅಂಥವ್ರಿಗೆ ತುಂಬ ಏಟಾಗಿದೆ ಇದು ಈ ಫ್ರೀ ಬಸ್ ಬಿಟ್ಟು.
ಓಕೆ ಮೇಡಮ್, ಬೆಂಗಳೂರು ಬೆಂಗಳೂರಲ್ಲಿ ಆ ಥರ ಏನು ಸಮಸ್ಯೆ ಇಲ್ಲ ಅಂತೀರಾ ಈ ಫ್ರೀ ಉಚಿತ ಬಸ್ಸಿಂದ?
ಸಮಸ್ಯೆ ಇದೆ, ಅಷ್ಟು ಮಟ್ಟಕ್ಕಿಲ್ಲ.
ಓಕೆ
ಇವಾಗ ಬಸ್ಸಲ್ಲಿ ಓಡಾಡೋರು ಓಡಾಡ್ತಿದ್ದಾರೆ. ಮತ್ತು ಈ ಏನು ಮಿನಿಮಮ್ ಬಾಡಿಗೆಗಳಿದೆಯಲ್ಲ, ಅದು ಸ್ವಲ್ಪ ನಮ್ಗೆ ಏಟಾಗಿದೆ. ಹೆಣ್ಮಕ್ಳುಗಳು ಲಾಂಗ್ ಬಾಡಿಗೆ ಮ ಲಾಂಗ್ಗೆ ಲಾಂಗ್ ಬಾಡಿಗೆ ಹಾಕಿದಾಗ ಬಸ್ಸೇ ಫ್ರೀ ಇದೆ, ಹೋಗ್ಬಿಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಆದರೆ ಮಿನಿಮಮ್ ಬಾಡಿಗೆಗಳು ಒಂದು ಮೂವತ್ತು ರೂಪಾಯಿ ಬಾಡಿಗೆಗಳು ನಮಗೆ ಪರವಾಗಿಲ್ಲ ಅಷ್ಟೇ. ಆದರೆ ಅತಿಯಾಗಿ ಏಟು ಬಿದ್ದಿರೋದು ಯಾರ್ಯಾರು ಈ ಮೆಟ್ರೋ ಸ್ಟೇಷನ್ ಹತ್ರ ಅಲ್ಲಿ ಇಲ್ಲಿ ಸೀಟ್ ಬಾಡಿಗೆಗಳು ಹೊಡಿತಿದಾರಲ್ಲ, ಅವ್ರಿಗೆ ತುಂಬ ಏಟಾಗಿದೆ ಸರ್.
ಓಕೆ.